ವಸಂತೀರಾ ಆದ್ರೆ ಮಾತಾಡಿದ್ರೆಲ್ಲ ದರ್ಶನ್ ಅಂತ ನಂಗೆ ಚೆನ್ನಾಗಿ ಗೊತ್ತು ಆದ್ರ ಅವ್ಳು ತಪ್ಪು ಮಾಡಿದಾಳೋ ಮಾಡಿಲ್ವ ದಿವ್ಯಾ ಬಂದ್ಮೇಲೆ ಗೊತ್ತಾಗುತ್ತೆ ಅವ್ಳು ಕೆಲಸ ಅವಳು ಮಾಡಿದಾಳೆ ನಿಮ್ ದರ್ಶನ್ ಬೇ ದರ್ಶನರು ಎಲ್ಲಾರ್ಗು ಬೇಕಾಗಿರ್ರೆ ಅವಳ ನನಗೂ ದರ್ಶನ್ ಅಂದ್ರೆ ಇಷ್ಟ ನಮ್ಮ ಮಕ್ಳಿಗೂ ಇಷ್ಟ ನಮ್ಮ ಮಗಳಿಗೂ ಇಷ್ಟ ಅಂದ್ರೆ ಅವಳಿಗೆ ಏನ್ ಕೆಲಸ ಕೊಟ್ಟಿದಾರೋ ಅದನ್ನ ಮಾತ್ರ ಮಾಡಿದಾರಪ್ಪ ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ಳು ಬಂದು ಏನ್ ಉತ್ತರ ಕೊಡ್ಬೇಕು ಕೊಡ್ತಾಳೆ ಅದುವರೆಗೂ ನೀವು ಕೆಟ್ಟಾಗೆಲ್ಲಾ ಈಗ ವೈರಲ್ ಮಾಡ್ಬೇಡಿ ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾನು ಕೇಳ್ಕತಿದ್ರ ಅವತ್ತು ಅವ್ರ ಏನ್ ತಪ್ಪು ಮಾಡೋರೋ ಮಾಡಿಲ್ವೋ ಅದು ದೇವ್ರು ನೋಡ್ಕೊತೇನೆ ಟಿವಿಲೂ ಕೆಲಸ ಮಾಡ್ತಿದ್ಲು ರಾಜ್ ನ್ಯೂಸ್ ಅಲ್ಲೂ ಕೆಲಸ ಮಾಡ್ತಿದ್ಲು ಆದ್ರೆ ಅವ್ಳೇನ್ ಕೊಟ್ಟಿದ್ರು ಕೆಲ್ಸನ ಅದನ್ನ ಮಾತ್ರ ಮಾಡ್ತಿದ್ಲು ಅಷ್ಟು ಇದ್ರೆ ಬಿ ವಿ ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ ನನ್ ಮಗಳ ಬಗ್ಗೆ ಮಾತ್ರ ಕೋಪ ತರ್ಸ್ಕೊಬೇಡಿ ಅವಳು ಕೊಟ್ಟಿದ್ದ ಕೆಲಸ ಮಾತ್ರ ಮಾಡ್ತಿದ್ರಪ್ಪ ನಿಮ್ಮನೆ ಹೆಣ್ಮಕ್ಳ ನಂಗೆ ತಿಳ್ಕೊಳ್ಳಿ ಅಷ್ಟೇ ನಂಗೆ ಕೇಳೋದು ನೀವ್ ಅನ್ಕೊಳತರ ನನ್ ಮಗಳು ಕೆಟ್ಟೋಳಲ್ಲ ನನ್ ಮಗಳೂನು ದರ್ಶನ್ ಫ್ಯಾನೆ ನಾವೂ ದರ್ಶನ್ ಫ್ಯಾನೆ ಆದ್ರೆ ನೀವ್ ಏನ್ ಅನ್ಕೋತೀರ ಅವ್ಳು ಕೆಟ್ಟೋಳು ಕೆಟ್ಟೋಳು ಅಂತೀರ ಅವ್ಳು ಕೆಟ್ಟೋಳ ಅಲ್ಲ ಮುಂದ್ ಕಳ್ಸಿ ಹಿಂದೆ ತಲೆ ಹೋದ್ರು ಅವ್ರು ಬಡಿತಾರೆ ಬಡಿತಾರೆ ಅವ್ರು ಒಳ್ಳೇ ಅಂತಲೇ ಅನ್ಕೊಳದ ಹೊರತು ಅವ್ಳು ಕೆಟ್ಟ ಹುಡುಗಿ ಅಲ್ಲ ಇಷ್ಟ ದಿನ ನೀವ್ ಹೆಂಗ್ ಬೆಳೆಸಿದಿರ ದಿವೀನ ಅದೇ ರೀತಿ ಬೆಳೆಸ್ತೀರ ಅದೇ ರೀತಿ ಸಪೋರ್ಟ್ ಮಾಡ್ತೀರಾ ಅಂತ ನಾನ್ ನಂಬಿದಿನ ಅದು ಬಿಟ್ಟರು ನೀವು ಏನು ಕೇಳ್ಕೊಳದ ನಿಮ್ಮನ್ನ ದಿವಿ ನಮ್ಮ ಹೊಸಂತ ಅವಳು ನನ್ ಮಗಳ ಬಗ್ಗೆ ಎಷ್ಟು ಕೆಟ್ಟಾಗಿ ಮಾತಾಡಿದಿರ ಆದ್ರೆ ಮಾತಾಡಿದರೆಲ್ಲ ದರ್ಶನ್ ಅಂತ ನನ್ ಚೆನ್ನಾಗ್ ಗೊತ್ತು ಆದ್ರೆ ಅವ್ಳು ತಪ್ಪು ಮಾಡಿದಳೋ ಮಾಡಿಲ್ವೋ ದಿವ್ಯಾ ಬಂದ್ಮೇಲೆ ಗೊತ್ತಾಗುತ್ತೆ ಅವಳ ಕೆಲ್ಸ ಅವಳು ಮಾಡಿದಾಳೆ ನಿಮ್ ದರ್ಶನ್ ಬೇ ದರ್ಶನರು ಎಲ್ಲಾರ್ಗು ಬೇಕಾಗಿರೇ ಅವ್ರ ನಂಗೂ ದರ್ಶನ್ ಅಂದ್ರೆ ಇಷ್ಟ ನಮ್ಮ ಮಕ್ಳಿಗೂ ಇಷ್ಟ ನಮ್ಮ ಮಗಳಿಗೂ ಇಷ್ಟ ಅಂದ್ರೆ ಅವಳಿಗೆ ಏನ್ ಕೆಲ್ಸ ಕೊಟ್ಟಿದಾರೋ ಅದನ್ನ ಮಾತ್ರ ಮಾಡಿದಾರಪ್ಪ ಅವ್ರ ಬಗ್ಗೆ ಈ ಮಾತಾಡ್ಬೇಕು ಅಂದ್ರೆ ಅವ್ರು ಬಂದು ಏನ್ ಉತ್ತರ ಕೊಡ್ಬೇಕು ಕೊಡ್ತಾಳೆ ಅದೂವರೆಗೂ ನೀವು ಕೆಟ್ಟಾಗೆಲ್ಲ ಇನ್ ವೈರಲ್ ಮಾಡ್ಬೇಡಿ ನಿಮ್ ಸಪೋರ್ಟ್ ನಮ್ಗೆ ಯಾವಾಗ್ಲೂ ಇರ್ಬೇಕು ನನ್ ಮಗಳು ಯಾವಾಗ್ಲೂ ಬರ್ಬೇಕು ಅಂತ ನಾವು ಕೇಳ್ಕತಿದೀರ ಅವತ್ತು ಅವ್ರ ಏನ್ ತಪ್ಪು ಮಾಡರೋ ಮಾಡಿಲ್ವೋ ಅದು ದೇವ್ರು ನೋಡ್ಕೋತೇನೆ ಬಿ ಟಿವಿಲೂ ಕೆಲಸ ಮಾಡ್ತಿದ್ಲು ರಾಜ್ ದಿವ್ಸಲು ಕೆಲಸ ಮಾಡ್ತಿದ್ಲು ಆದ್ರೆ ಅವಳೇನ್ ಕೊಟ್ಟಿದ್ರು ಕೆಲಸನ ಅದನ್ನ ಮಾತ್ರ ಮಾಡ್ತಿದ್ಲು ಅಷ್ಟು ಇದ್ರೆ ಬಿ ಟಿವಿ ಮೇಲೆ ಮಾತ್ರ ಕೋಪ ತೀರ್ಸ್ಕೊಳ್ಳಿ ನನ್ ಮಗಳ ಬಗ್ಗೆ ಮಾತ್ರ ಕೋಪ ತರ್ಸ್ಕೊಬೇಡಿ ಅವ್ಳು ಕೊಟ್ಟಿದ್ ಕೆಲಸ ಮಾತ್ರ ಮಾಡ್ತಿದ್ರಪ್ಪ ನಿಮ್ಮನೆ ಹೆಣ್ಮಕ್ಳಂಗಿಂತ ತಿಳ್ಕೊಳ್ಳಿ ಅಷ್ಟೇ ನಾನು ಕೇಳಲ್ಲ ನೀವ್ ತರ ನನ್ ಮಗಳು ಕೆಟ್ಟೋಳಲ್ಲ ನನ್ ಮಗಳೂನು ದರ್ಶನ್ ಫ್ಯಾನೆ ನಾವೂ ದರ್ಶನ್ ಫ್ಯಾನೆ ಎಲ್ಲ ಆದ್ರೆ ನೀವೇನ್ ಅನ್ಕೋತೀರ ಅಂದ್ರೆ ಅವಳು ಕೆಟ್ಟೋಳು ಕೆಟ್ಟೋಳು ಅಂತೀರ ಅವಳು ಕೆಟ್ಟೋಳಲ್ಲ ಅಲ್ಲ ಮುಂದ್ ಕಳಿಸಿ ಹಿಂದೆ ತಲೆ ಹೋದ್ರುನು ಅವ್ರು ಬಡೀತಾರೆ ಅವ್ರು ಬಡಿತಾರೆ ಅಂದ್ರೂ ಅವ್ ಒಳ್ಳೆ ಅಂತಲೇ ಅನ್ಕೊಳ್ಳೋದ ಹೊರತು ಅವಳು ಕೆಟ್ಟ ಹುಡುಗಿ ಅಲ್ಲ ನಿಮ್ ಇಷ್ಟ ದಿನ ನೀವ್ ಹೆಂಗ್ ಬೆಳೆಸಿದಿರ ದಿವಿನ ಅದೇ ರೀತಿ ಬೆಳೆಸ್ತೀರ ಅದೇ ರೀತಿ ನೀವು ಸಪೋರ್ಟ್ ಮಾಡ್ತೀರಾ ಅಂತ ನಾನ್ ನಂಬಿದಿನ ಅದು ಬಿಟ್ಟರೆ ನೀವು ಏನು ಕೇಳ್ಕೊಳದ ನಿಮ್ಮನ್ನು